Hello everyone, welcome back to V2 Kannada vlogs. ಇದು ನನ್ನ ಮಂಗಳವಾರದ ಒಂದು ವ್ಲಾಗ್ ಆಗಿರುತ್ತೆ. ಸೊ ಎಂದಿನಂತೆ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ನನ್ನ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಒಂದು ಬಿಸಿ ಬಿಸಿಯಾದಂತಹ ಕಾಫಿಯನ್ನು ಸಹ ಕುಡಿದಿದ್ದು ಆಯಿತು. ಹಾಗೆ ಬೆಳಗ್ಗೆನೇ ಹೆಲ್ದಿಯಾಗಿರುವಂಥ ಒಂದು ಸಲಾಡನ್ನು ಮಾಡ್ಕೊಳ್ಳೋಣ ಅಂತೇಳಿ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಾನು ಸ್ಪ್ರೌಟ್ಸ್ ಬರ್ಸಿರುವಂತಹ ಕಾಳನ್ನು ಮತ್ತು ಕಡಲೆಕಾಳು ಹಾಗೆ ಕಾಬೂಲ್ ಕಡಲೆ ಮತ್ತು ಸ್ವಲ್ಪ ಕಾರ್ನು, ಕ್ಯಾಪ್ಸಿಕಮು, ಟೊಮ್ಯಾಟೊ, ಆನಿಯನ್, ಸ್ವಲ್ಪ ಉಪ್ಪು ಮತ್ತು ಪೆಪ್ಪರ್ ಪೌಡರ್ನ ಹಾಕ್ಕೊಂಬಿಟ್ಟು ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಟೇಸ್ಟ್ಗೆ ಅಂತ ಹೇಳ್ಬಿಟ್ಟು ಮೇಲೆ ಸ್ವಲ್ಪ ಲೆಮನ್ ರಸನ ಹಾಕ್ಕೊಂಡಿದ್ದೆ. ಸೊ ತುಂಬ ಟೇಸ್ಟಿಯಾಗಿರುತ್ತೆ ಲೆಮನ್ ರಸನ ಹಾಕ್ಕೊಂಡ್ಮೇಲೆ. ಸೊ ತುಂಬ ಚೆನ್ನಾಗಿತ್ತು ಸಲಾಡು. ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ತಿಂದ್ವಿ. So early in the morning ಈ ರೀತಿ ಒಂದು ಹೆಲ್ದಿ ಸಲಾಡನ್ನು ಮಾಡ್ಕೊಂಡು ತಿನ್ನೋದು ತುಂಬಾ ಒಳ್ಳೆಯದು. ಅದು ಅಲ್ಲದೆ ಅದು ಬಿಫೋರ್ ಟಿಫನ್ಗಿಂತ ಮುಂಚೆ ನಾವು ಸಲಾಡನ್ನು ಮಾಡಿಕೊಂಡು ತಿನ್ನೋದು ಗುಡ್ ಫಾರ್ ಹೆಲ್ತ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ಇವತ್ತು ಮಾರ್ನಿಂಗ್ ತಿಂಡಿಯನ್ನು ಸ್ವಲ್ಪ ಲೇಟಾಗಿ ಮಾಡೋಣ ಅಂತ ಅಂದ್ಕೊಂಬಿಟ್ಟು ನನ್ನ ಹಸ್ಬೆಂಡ್ ಜಸ್ಟ್ ಒಂದು ಸ್ವಲ್ಪ ಮೂಸ್ಲಿನ ಮಾಡಿಕೊಡು ಅಂತ ಹೇಳಿದ್ರು. ಅದಕ್ಕೋಸ್ಕರ ಅಂತ ಹೇಳಿಬಿಟ್ಟು ನಾನು ನೋಡಿ ಕೆಲಾಗ್ಸ್ ಮೂಸ್ಲಿನ ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ 1 ಕಪ್ಪಷ್ಟು ಬಿಸಿಯಾಗಿರುವಂಥ ಹಾಲನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಮೂಸ್ಲಿ ಜೊತೆ ಸ್ವಲ್ಪ ಮೇಲೆ ನನ್ನ ಹಸ್ಬೆಂಡ್ಗೆ ಬನಾನನ ಹಾಕಿ ಕೊಡ್ತಾಯಿದ್ದೀನಿ. ಸೊ ಬನಾನ ಅಥವಾ ಯಾವುದಾದ್ರೂ ಒಂದು ಫ್ರೂಟ್ ಇದ್ದರೆ ಅದನ್ನು ಅವ್ರಿಗೆ ಈ ರೀತಿ ಮುಸ್ಲಿ ಮೇಲೆ ಅಥವಾ ಓಟ್ಸ್ ಮೇಲೆ ಹಾಕಿಕೊಟ್ರೆ ಅವ್ರಿಗೆ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ನೋಡಿ ಒಂದು ಬನಾನನ ತೊಗೊಂಡು ಚಿಕ್ಕದಾಗಿ ಚಾಪ್ ಮಾಡಿ ಅದ್ರ ಜೊತೆ ಸೇರಿಸ್ಕೊತಾ ಇದ್ದೀನಿ. ಸೊ ಇವಾಗ ನಮ್ಮ ಒಂದು ಮುಸ್ಲಿ ರೆಡಿಯಾಗಿದೆ. ಹಾಗೆ ಅದರ ಜೊತೆ ಒಂದು ಮಿಲ್ಕ್ ಶೇಕನ್ನು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಒಂದು ಜಾರ್ಗೆ ಒಂದು 4ರಿಂದ 5 ಬಾದಾಮಿ, ಗೋಡಂಬಿ ಮತ್ತು ಒಂದು 2 ಖರ್ಜೂರ ಮತ್ತು ಒಂದು 2 ಸ್ಪೂನಷ್ಟು ಓಟ್ಸನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಗ್ಲಾಸಷ್ಟು ಹಾಲನ್ನು ಕೂಡ ಹಾಕ್ಕೊಂಬಿಟ್ಟು ಒಂದು ಬನಾನಾನ ಸ್ಲೈಸಸ್ ಆಗಿ ಮಾಡ್ಕೊಂಡು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಟೇಸ್ಟ್ಗೆ ಅಂತ ಹೇಳ್ಬಿಟ್ಟು ಹನಿನ ಹಾಕ್ಕೊಂಬಿಟ್ಟು ಮಿಕ್ಸಿ ಮಾಡ್ತಾಯಿದ್ದೀನಿ. ಸೊ ಇವಾಗ ನೋಡಿ ನಮ್ಮದು ಒಂದು ಹೆಲ್ದಿ ಆಗಿರುವಂತಹ ಬನಾನಾ ಮಿಲ್ಕ್ ಶೇಕ್ ರೆಡಿ ಆಗುತ್ತೆ.
ಹಾಗೆ ವೆಯ್ಟ್ ಲಾಸ್ ಮಾಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಈ ರೀತಿಯಾದಂತಹ ಒಂದು ಮಾರ್ನಿಂಗ್ ರುಟೀನನ್ನು ನಾವು ಮಾಡ್ಕೊಳ್ಳೋದ್ರಿಂದ ಆರಾಮಾಗಿ ನಮ್ಮದು ಒಂದು ವೇಟನ್ನು ಈಸಿಯಾಗಿ ಲಾಸ್ ಮಾಡ್ಕೊಬೋದು. ಸೊ ಹಾಗೆ ಮಾರ್ನಿಂಗ್ ನಾನು ಈಗ 9:30 ಆಗಿರೋದ್ರಿಂದ ಟಿಫನ್ಗೆ ವೆಜ್ಜಸನ್ನು ಹಾಕಿಬಿಟ್ಟು ಒಂದು ಸೂಪರ್ ಆಗಿರುವಂಥ ಪಡ್ಡು ಮತ್ತು ಪೀನಟ್ ಚಟ್ನಿನ ಮಾಡ್ಕೊಂಡಿದ್ದೆ. ಹಾಗೆ ಮಧ್ಯಾಹ್ನದ ಊಟನ ಮುಗಿಸ್ಕೊಂಡ್ಬಿಟ್ಟು ನಾನು ಮತ್ತು ನನ್ನ ಹಸ್ಬೆಂಡ್ ಇಲ್ಲೇ ಪಕ್ಕದಲ್ಲಿರುವಂಥ ಪಾರ್ಕಲ್ಲಿ ಸ್ವಲ್ಪ ವಾಕಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಹಾಗೆ ವಾಪಸ್ ಬರ್ತಾ ಸ್ವಲ್ಪ ಮನೆಗೆ ಥಿಂಗ್ಸನ್ನು ತೊಗೊಬರೋದಿತ್ತು, ಸ್ವಲ್ಪ ಗ್ರಾಸರಿ ಹಾಗೆ ಮತ್ತು ಸ್ವಲ್ಪ ಕಿಚನ್ ಐಟಮ್ಸನ್ನು ಸಹ ತೊಗೋಬೇಕು ಅಂತ ಹೇಳಿ ಅಂದ್ಕೊಂಡಿದ್ವಿ. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ನಾವು ಹೊರಗೆ ಬಂದಿದ್ವಿ. ಅದಕ್ಕೂ ಮುಂಚೆ ಸ್ವಲ್ಪ ವಾಕನ್ನು ಮಾಡಿಬಿಟ್ಟು ಆಮೇಲೆ ಶಾಪ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಹಾಗೆ ನನ್ನ ಹಸ್ಬೆಂಡ್ಗೆ ಇವತ್ತು ಸಂಜೆ ಡ್ಯೂಟಿ ಇರೋದ್ರಿಂದ ಸೊ ಸಂಜೆ ನಾವು ವಾಕಿಂಗ್ ಬರೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಮಧ್ಯಾಹ್ನನೇ ಬಂದಿದ್ವಿ. ಸೊ ಇವಾಗ ನಮ್ಮ ಮನೆ ಹತ್ರನೇ ಇರುವಂತಹ ಒಂದು ವಿಶಾಲ್ ಮಾರ್ಟ್ಗೆ ನಾನು ಮತ್ತು ನನ್ನ ಹಸ್ಬೆಂಡ್ ಬಂದಿದ್ವಿ. ಇಲ್ಲಿ ಕೆಲವೊಂದು ಥಿಂಗ್ಸನ್ನು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಕಿಚನ್ಗೆ ನನಗೆ ಸ್ವಲ್ಪ ಐಟಮ್ಸ್ ಬೇಕಾಗಿತ್ತು, ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಹತ್ರನೇ ಇತ್ತಲ್ವಾ, ಅದಕ್ಕೆ ಇಲ್ಲೇ ಬಂದಿದ್ವಿ. ಸೊ ನೋಡ್ತಾ ಇದ್ದೀರಾ ವಿಶಾಲ್ ಮಾರ್ಟಲ್ಲಿ ಸೊ ಎಲ್ಲ ಡ್ರೆಸ್ಸಸ್ಗಳೆಲ್ಲ ಚೆನ್ನಾಗಿತ್ತು. ಸೊ ನಾನು ಇದಕ್ಕೆ ಸಪ್ರೇಟಾಗಿ ಒಂದು ಶಾಪಿಂಗ್ನ ಮಾಡ್ಕೋಬೇಕು ಅಂತೇಳಿ ನೆಕ್ಸ್ಟ್ ಟೈಮ್ ಬರೋಣ ಅಂತೇಳಿ ಅಂದ್ಕೊಂಡೆ. ಇವಾಗ ಸದ್ಯಕ್ಕೆ ಏನು ಥಿಂಗ್ಸ್ ಬೇಕಿದೆ ಅಲ್ವಾ ಅದನ್ನಷ್ಟೇ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಸೊ ಥರ್ಡ್ ಫ್ಲೋರಲ್ಲಿ ಇದೆ ಅಂತ ಹೇಳಿದ್ರು. ಸೊ ಫ್ಲೋರನ್ನು ಹತ್ಕೊಂಡ್ಬಿಟ್ಟು ಮೇಲೆ ಹೋಗಬೇಕು. ಇಲ್ಲಿ ಎಲ್ಲ ಥಿಂಗ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಕಿಚನ್ಗೆ ಏನೇನು ಬೇಕಿತ್ತಲ್ವ ಎಲ್ಲ ಕೂಡ ಒಂದು ಒಳ್ಳೆ ಫೇರ್ ಪ್ರೈಸಲ್ಲಿ ಸಿಗ್ತಾಯಿತ್ತು. ಸೊ ಹಾಗಾಗಿ ಮೊದಲು ನಾನು ನೋಡಿದ್ದು ಗ್ಲಾಸಸ್ಗಳನ್ನು. ಸೊ ಒಂದು 2-3 ಗ್ಲಾಸಸನ್ನು ತೊಗೋಬೇಕು ಅಂತ ಹೇಳ್ಬಿಟ್ಟು ನೋಡಿದೆ. ಸೊ ನಂಗೆ ಇಷ್ಟ ಆಗಿದ್ದಂಥ ಒಂದು 4 ಗ್ಲಾಸನ್ನು ತೊಗೊಂಡೆ. ಹಾಗೆ ಬೌಲ್ಸ್ ಬೇಕಿತ್ತು ಅಂತ ಹೇಳ್ಬಿಟ್ಟು ನೋಡಿದೆ. ಬಟ್ ನನಗೆ ಯಾವುದು ಅಷ್ಟೊಂದಾಗಿ ಇಷ್ಟ ಆಗಲಿಲ್ಲ ಬೌಲ್ಸ್. ಸೊ ಆದರೂ ಕೂಡ ಇರಲಿ ಅಂತ ಹೇಳ್ಬಿಟ್ಟು ಒಂದೆರಡು ಬೌಲ್ಸನ್ನು ತೊಗೊಂಡೆ. ಸೊ ಈ ಕಡೆ ನೋಡ್ತಾ ಇದ್ದೀರಾ ಎಲ್ಲ ಗ್ಲಾಸ್ ಬಾಟಲ್ಸ್ ಚೆನ್ನಾಗಿದೆ. ಬಟ್ ನನ್ನ ಹಸ್ಬೆಂಡು ಅದು ಬಿದ್ದರೆ ಒಡೆದೋಗುತ್ತೆ ಬೇಡ ಅಂತ ಹೇಳಿದ್ರು. ಸೊ ಇವಾಗ ಅವರು ಒಂದು ಜ್ಯೂಸ್ ಗ್ಲಾಸನ್ನು ನೋಡ್ತಾ ಇದ್ದಾರೆ. ರೆಗ್ಯುಲರ್ ಆಗಿ ಯೂಸ್ ಮಾಡೋದಕ್ಕೆ ಒಂದು ಗ್ಲಾಸನ್ನು ನೋಡಿ ಅಂತ ಹೇಳಿದೆ. ಸೊ ಅದನ್ನೇ ಹುಡುಕ್ತಾ ಇದ್ರು ಅವರು. ಹಾಗೆ ಮನೇಲಿ ಸ್ವಲ್ಪ ಓಟ್ಸ್ ಮತ್ತು ಕೆಲಾಗ್ಸ್ ಎಲ್ಲ ಖಾಲಿಯಾಗಿತ್ತು, ಹಾಗೆ ಮ್ಯಾಗಿ ಕೂಡ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಈ ಕಡೆ ಒಂದು ಸೆಕ್ಷನ್ಗೆ ಬಂದಿದ್ವಿ. ಸೊ ಇಲ್ಲಿ ಸ್ವಲ್ಪ ಬಿಸ್ಕೆಟು ಮತ್ತು ಓಟ್ಸ್ ಹಾಗೆ ಮ್ಯಾಗಿನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು.
Stuffed with one.
ಇದು ನಟ್ಸ್ ಏನು ಇದು ಇರ್ತೈತೆ, ಎರಡು ಇರ್ತೈತೆ.
ಈಗ ನಾವು ಮನೆಗೆ ಬಂದಿದ್ದು ಆಯಿತು. ಸೊ ಎಲ್ಲ ಥಿಂಗ್ಸ್ಗಳನ್ನು ತಂದಿದ್ದನ್ನು ತೆಗೆದು ಇಟ್ಕೊತಾ ಇದ್ದೆ. ನನಗೇನೇನು ಬೇಕಲ್ವ, ಸೊ ಅದೆಲ್ಲ ಇವಾಗ ನಾನು ತೊಗೊಂಡು ಬಂದಿದ್ದೀನಿ. ಹಾಗೆ ಇವಾಗ ಸಂಜೆ ಆಗಿತ್ತು. ನಾನು ಮತ್ತು ನನ್ನ ಹಸ್ಬೆಂಡ್ ಇಲ್ಲೇ ಪಕ್ಕದಲ್ಲಿರುವಂತಹ ರಿಲಯನ್ಸ್ ಡಿಜಿಟಲ್ಗೆ ಹೋಗಿದ್ವಿ. ಸ್ವಲ್ಪ ಗ್ರಾಸರಿ ಎಲ್ಲ ಖಾಲಿಯಾಗಿತ್ತು, ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಈ ಶೇಂಗಾ ಮತ್ತು ಈ ಹೆಸರುಬೇಳೆ, ಸೊ ಈ ರೀತಿ ಪಾಸ್ತಾ ಇದೆಲ್ಲ ಕೂಡ ಖಾಲಿಯಾಗಿತ್ತು. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಇಬ್ಬರು ಹೋಗಿ ತೊಗೊಬಂದ್ವಿ. ನಮಗೆ ಏನೇನು ಬೇಕಲ್ವ ಥಿಂಗ್ಸ್ ಎಲ್ಲ ತೊಗೊಂಡು ಬಂದಿದ್ದೀನಿ. ಸೊ ಈ ರೀತಿ ನಾನು ಒಂದು ಗ್ರಾಸರಿನ ಶಾಪಿಂಗ್ ಮಾಡಿದ್ಮೇಲೆ ಸೊ ನನಗೆ ಅಟ್ಲೀಸ್ಟ್ 1 to 2 months ಆದರೂ ಕೂಡ ನನಗೆ ಮತ್ತೆ ಮಾಡುವಂಥ ಅವಶ್ಯಕತೆ ಬೀಳೋದಿಲ್ಲ. ಹಾಗೆ ಇವತ್ತು ನಾನು ಮನೆಯಲ್ಲೇ homemade pizza ನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದಕ್ಕೆ ಯಾವುದೇ ರೀತಿಯಾದಂಥ ಮೈದಾ ಅಥವಾ ಗೋಧಿ ಏನೂ ಬೇಕಾಗಿರೋದಿಲ್ಲ. ಆರಾಮಾಗಿ ನಾವು ಒಂದು ಹೆಲ್ದಿ ಆಗಿರುವಂಥ pizza ನ ಮಾಡ್ಕೊಬೋದು. ನೋಡಿ, ಅದಕ್ಕೆ ಅಂತ ಹೇಳ್ಬಿಟ್ಟು ನಾನು ರಾತ್ರಿನೇ ಹೆಸರುಬೇಳೆನ ನೆನೆಸಿಟ್ಟಿದ್ದೆ. ಸೊ ಈ ಒಂದು ಹೆಸರುಬೇಳೆನ ನಾವು pizza ದ ಒಂದು ಬೇಸಾಗಿ ಯೂಸ್ ಮಾಡ್ಬೋದು. ಸೊ ಇವಾಗ ನೋಡಿ, ಹೆಸರುಬೇಳೆನ ರುಬ್ಕೊಳ್ಳೋದಕ್ಕೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಒಂದು 2 ಹಸಿಮೆಣಸಿನ್ಕಾಯಿ ಮತ್ತು ಒಂದು 2 ತುಂಡಷ್ಟು ಶುಂಠಿನ ಹಾಕ್ಕೊಂಡು ಮತ್ತು 1 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ನೀಟಾಗಿ ಮಿಕ್ಸಿ ಮಾಡ್ಕೊಬೇಕು. ಚೆನ್ನಾಗಿ ರುಬ್ಕೊಬೇಕು. ತುಂಬ ನುಣ್ಣಗೆ ರುಬ್ಬಿದರೆ ಅದ್ರ ಬೇಸ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದು ರುಬ್ಬಿದ್ದೀನಿ. ಇದನ್ನು ಇವಾಗ ಒಂದು ಸಪ್ರೇಟ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಈಗ ಅದ್ರ ಮೇಲೆ ಹಾಕ್ಕೊಳ್ಳೋದಕ್ಕೆ ಏನೇನು ವೆಜ್ಜಸ್ ಬೇಕಲ್ವ, ನನಗೆ ಏನೇನು ಫೇವ್ರೇಟ್ ಇದೆ ವೆಜ್ಜಸ್ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಈಗ ನಾನು ಇದರಲ್ಲಿ ಪನ್ನೀರ್ ಮತ್ತು ಮಟರ್, ಹಾಗೆ ಟೊಮ್ಯಾಟೊ, ಕಾರ್ನ್, ಕ್ಯಾಪ್ಸಿಕಮ್, ಸೊ ಈ ಒಂದು ತರಕಾರಿಗಳನ್ನು ಬಳಸ್ಕೊತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ನಾನು ಇದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಬಿಟ್ಟು ಈ ರೀತಿ ಎಲ್ಲ ತರಕಾರಿನೂ ಕೂಡ ಸ್ವಲ್ಪ ಫ್ರೈ ಮಾಡ್ಕೊಬೇಕಾಗತ್ತೆ. ಇವಾಗ ಇನ್ನೊಂದು ಹಂಚಿನ ಮೇಲೆ ನಾನು ಸ್ವಲ್ಪ ಬಟರನ್ನು ಹಾಕ್ಕೊತಾ ಇದ್ದೀನಿ. ಬಟರ್ ನಿಮಗೆ ಇಷ್ಟ ಆದರೆ ಹಾಕ್ಕೋಬೋದು, ಇಲ್ಲಾಂದರೆ ಆಯಿಲ್ ಕೂಡ ಹಾಕ್ಕೊಬೋದು. ಆ್ಯಕ್ಚುಲಿ ನಾನು ಕೂಡ ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ ಮನೆಯಲ್ಲೇ, ಅಂದರೆ ಗೋಧಿ ಹಿಟ್ಟು ಮತ್ತು ಈ ಮೈದಾ ಹಿಟ್ಟು ಬಳಸದೆ ಮಾಡೋದನ್ನು ನೋಡೋಣ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ, ನಾನೇನು ರುಬ್ಕೊಂಡಿದ್ದೀನಲ್ವ ಹಿಟ್ಟು, ಅದನ್ನು ಇವಾಗ ನಾನು ಬೇಸ್ಗೆ ಹಾಕ್ಕೊತಾ ಇದ್ದೀನಿ. ಹಿಟ್ಟನ್ನು ನೀಟಾಗಿ ಕಲಿಸ್ಕೊಂಡು ಇವಾಗ ನಾವು ಅದನ್ನು ಹೆಂಚು ಮೇಲೆ ಈ ದೋಸೆನ ಹಾಕ್ಕೋತೀವಲ್ವ, ದೋಸೆ ಬ್ಯಾಟರ್ನ ಆ ರೀತಿ ಹಾಕ್ಕೊಬೇಕು. ಬಟ್ ತುಂಬ ತೆಳ್ಳಗಾಗಬಾರ್ದು ಇದು. ನೋಡಿ, ಈ ರೀತಿ ನಾನು ಯಾವ ರೀತಿ ಹಾಕ್ಕೊತಿದ್ದೀನಲ್ವ ಮೇಲೆ ಮೇಲೆ, ಇದೇ ರೀತಿ ಇರಬೇಕು. ಆಗ ಮಾತ್ರ ನಮಗೆ ಬೇಸ್ ಸ್ವಲ್ಪ ದಪ್ಪ ಆಗಿ ಬರುತ್ತೆ. pizza ಮಾಡ್ಕೋಬೇಕು ಅಂತ ಅಂದರೆ ಬೇಸ್ ಸ್ವಲ್ಪ ದಪ್ಪ ಇರಬೇಕು, ತುಂಬ ತೆಳ್ಳಗಾದರೆ ಅದು ಚೆನ್ನಾಗಿರೋದಿಲ್ಲ. ಸೊ ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಈ ರೀತಿ ಸ್ಪ್ರೆಡ್ ಏನು ಮಾಡೋದು ಬೇಡ. ಈ ರೀತಿ ಮೇಲೆ ಮೇಲೆ ಅಂತ ಹೇಳ್ಬಿಟ್ಟು ಒಂದು 3 ಸ್ಪೂನ್ ಆಗೋಷ್ಟು ಹಿಟ್ಟನ್ನು ಹಾಕ್ಕೊಂಬಿಟ್ರೆ ಸಾಕು.
ಇವಾಗ ನೋಡಿ, ಇದನ್ನು ಫ್ಲಿಪ್ ಮಾಡಿದ್ದೀನಿ. ಸೊ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಹಂಚು ಕೂಡ ಇದು ಹಿಡಿತಾ ಇಲ್ಲ, ಆ ರೀತಿ ಬಂದಿದೆ. ಸೊ ಇವಾಗ ಈ ರೀತಿ ನಾವು ಬೇಸನ್ನು ರೆಡಿ ಮಾಡಿಕೊಂಡು ಆದಮೇಲೆ ಇದಕ್ಕೆ ನಾವು ಮೇಲೆ ಸ್ವಲ್ಪ ಟೊಮ್ಯಾಟೊ ಕೆಚಪ್ನ ಹಾಕ್ಕೊಳ್ಳೋಣ. ಇಲ್ಲಾಂದರೆ ನಿಮ್ಮ ಹತ್ರ ಏನಾದರೂ ಶೇಜ್ವಾನ್ ಚಟ್ನಿ ಇದ್ದರೆ ಅದನ್ನು ಕೂಡ ಮೇಲೆ ಈ ರೀತಿ ಅಪ್ಲೈ ಮಾಡ್ಕೊಬೋದು. ಬಟ್ ನನ್ನ ಹತ್ರ ಟೊಮ್ಯಾಟೊ ಕೆಚಪ್ ಇದ್ದಿದ್ದರಿಂದ ನಾನು ಇದನ್ನೇ ಯೂಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಯೂಸ್ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಒಂದ್ಸಾರಿ ನೀವು ಟ್ರೈ ಮಾಡಿ ನೋಡ್ಬೋದು. ಈ ರೀತಿ ನೀಟಾಗಿ ಎಲ್ಲ ಕಡೆ ಇದನ್ನು ಸ್ಪ್ರೆಡ್ ಮಾಡಿಕೊಂಡು ಈಗ ನಾವೇನು ಬೇಯಿಸ್ಕೊಂಡಿದ್ವಲ್ವಾ ಆ ಎಲ್ಲ ವೆಜಿಟೇಬಲ್ಸ್ನು ಕೂಡ ಇದ್ರ ಮೇಲೆ ಹಾಕ್ಕೋಬೇಕಾಗತ್ತೆ. ಇವಾಗ ನೋಡಿ, ನಾನು ಒಂದು ಸ್ಪೂನಷ್ಟು ವೆಜಿಟೇಬಲ್ಸ್ ಏನಿದೆ ಅದನ್ನು ತೊಗೊಂಬಿಟ್ಟು ಈ ರೀತಿ ಮೇಲೆ ಹಾಕ್ಕೊತಾ ಇದ್ದೀನಿ. ಸೊ ಈ ರೀತಿ ನಾವು ಫುಲ್ pizza ಫುಲ್ ಈ ರೀತಿ ನಾವು ನಮ್ಗೆ ಏನೇನು ತರಕಾರಿನ ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನೆಲ್ಲ ಈ ರೀತಿ ಹಾಕ್ಕೊಬೇಕಾಗತ್ತೆ. ಈ ರೀತಿ ಎಲ್ಲ ವೆಜ್ಜಸ್ನು ಕೂಡ ನಾವು ನೀಟಾಗಿ ಅದ್ರ ಮೇಲೆ ಹಾಕ್ಕೊಂಬಿಟ್ಟು ಇವಾಗ ನಾವು ಇದ್ರ ಮೇಲೆ ಚೀಸನ್ನು ಹಾಕ್ಕೊಬೇಕಾಗತ್ತೆ. ಸೊ ಇವಾಗ ನೋಡಿ, ಚೀಸನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಏನು ಹಾಕ್ಕೊಳ್ಳೋದು ಬೇಡ. ಈ ರೀತಿ ಚೀಸನ್ನು ನೀಟಾಗಿ ತುರಿದ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಹೊತ್ತು ನಾವಿದನ್ನು ಲೋ ಫ್ಲೇಮಲ್ಲಿ ಬೇಯಿಸ್ಕೊಬೇಕಾಗತ್ತೆ. ಈ ರೀತಿ ಎಲ್ಲ ಕಡೆ ಆಗೋ ಥರ ಚೀಸನ್ನು ಹಾಕ್ಕೊತಾ ಇದ್ದೀನಿ. ನನ್ನ ಹಸ್ಬೆಂಡ್ಗೆ ಚೀಸ್ ಸ್ವಲ್ಪ ಕಡಿಮೆ ಇರಬೇಕು, ಸೊ ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ನಾನು ಚೀಸನ್ನು ಕಡಿಮೆನೇ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಈ ರೀತಿ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 5 ನಿಮಿಷ ನಾವು ವೇಟ್ ಮಾಡಿದ್ರೆ ಸೊ pizza ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನಾನು ಕೂಡ ಫಸ್ಟ್ ಟೈಮ್ ಮಾಡಿರೋದ್ರಿಂದ ಹೆಂಗೆ ಬರುತ್ತೋ ಅಂತ ಹೇಳಿ ಅಂದ್ಕೊಂಡಿದ್ದೆ, ಬಟ್ ತುಂಬ ಚೆನ್ನಾಗಿ ಬಂದಿದೆ pizza. ಈಗ ನಾನಿದನ್ನು ನೀಟಾಗಿ ಎತ್ಕೊಂಡು ಪಕ್ಕದಲ್ಲಿರುವಂಥ ಒಂದು ಪ್ಯಾಡ್ ಮೇಲೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ pizza ಸೂಪರಾಗಿ ರೆಡಿಯಾಗಿದೆ. ಇವಾಗ ನಾನು ಇದನ್ನು ಚಾಪ್ ಮಾಡ್ಕೊತಾ ಇದ್ದೀನಿ. ಅಂದರೆ ಒಂದು 4 ಭಾಗದಷ್ಟು ಚಾಪನ್ನು ಮಾಡ್ಕೊತಾ ಇದ್ದೀನಿ. ಅದಕ್ಕೂ ಮುಂಚೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ಅದ್ರ ಮೇಲೆ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ನೀಟಾಗಿ ಒಂದು 4 ಪೀಸಾಗಿ ಕಟ್ ಮಾಡಿಕೊಂಡ್ರೆ ನಮಗೆ ಸೂಪರ್ ಆಗಿರುವಂಥ pizza ರೆಡಿ ಆಗಿಬಿಡುತ್ತೆ.
ನೀವು ಕಟ್ ಮಾಡಿ.
ಈಗ pizza ರೆಡಿ ಆಗಿರೋದ್ರಿಂದ ನಾನು ಇದನ್ನು ನನ್ನ ಹಸ್ಬೆಂಡ್ಗೆ ಹಾಕಿ ಕೊಡ್ತೀನಿ. ನೋಡೋಣ ಏನಂತಾರೆ ಅಂತ ಹೇಳ್ಬಿಟ್ಟು. ಅವ್ರಿಗೂ ಕೂಡ ನೋಡಿದಾಗ ತುಂಬ ಚೆನ್ನಾಗಿದೆ ಅಂತ ಅನಿಸಿದೆ. ಸೊ ಇವಾಗ ತಿಂದಮೇಲೆ ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು ನೋಡೋಣ.
ಆ್ಯಕ್ಚುಲಿ ನನ್ನ ಹಸ್ಬೆಂಡ್ಗೆ ಹೊರಗೆ ತಿನ್ನೋದು ಅಂದರೆ ಇಷ್ಟನೇ ಆಗೋದಿಲ್ಲ. ಸೊ ಸಮ್ಟೈಮ್ಸ್ pizza ನ ಹೊರಗೆ ತಿನ್ನಬೇಕು ಅಂದರೂ ಅವರು ಅದನ್ನು ಅವಾಯ್ಡ್ ಮಾಡ್ತಾರೆ. ಸೊ ಇವತ್ತು ನಾನು ಮನೇಲೇ ಮಾಡಿಕೊಟ್ಟಿರೋದ್ರಿಂದ ಅವರು ತಿಂತಾ ಇದ್ದಾರೆ. ಸೊ ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದ್ರು. ಸೊ ಫ್ರೆಂಡ್ಸ್, ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.